Hello friends, welcome back to my channel. ಈ ವಿಡಿಯೋದಲ್ಲಿ ಇಫೋರ್ಬಿಯಾ ಪ್ಲ್ಯಾಂಟ್ ಬಗ್ಗೆ ನನಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಈ ಇಫೋರ್ಬಿಯಾ ಗಿಡ ಅನ್ನುವಂಥದ್ದು ತುಂಬ ಮುಳ್ಳುಗಳಿಂದ ಕೂಡಿರುವಂತಹ ಒಂದು ಗಿಡ. ಇದನ್ನು ಹಳ್ಳಿ ಕಡೆ ಕಳ್ಳಿ ಗಿಡ ಅಂತಲೂ ಕರೀತಾರೆ. ಯಾರಾದರೂ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ಫಸ್ಟ್ ಈ ಗಿಡನ ಟ್ರೈ ಮಾಡಬಹುದು. ಯಾಕೆಂದರೆ ಇದು ತುಂಬ ಈಸಿಯಾಗಿ ಮೇಂಟೆನೆನ್ಸ್ ಮಾಡುವಂತಹ ಒಂದು ಗಿಡ. ಹಾಗೆ ಇದು ಪರ್ಮನೆಂಟ್ ಪ್ಲ್ಯಾಂಟ್. ಯಾಕಂತ ಹೇಳಿದರೆ ನಾವು ಒಂದು ಗಿಡವನ್ನು ನಟ್ಕೊಂಡ್ರೆ ತುಂಬ ವರ್ಷಗಳ ಕಾಲ ಈ ಗಿಡ ಬರ್ತದೆ. ಹಾಗೆ ಅದರ ಕಟಿಂಗ್ಸಿಂದನೂ ಕೂಡ ಆರಾಮಾಗಿ ನಾವು ಬೇರೆ ಗಿಡಗಳನ್ನು ತಯಾರು ಮಾಡ್ಕೊಳ್ಬಹುದು. ಇದರಲ್ಲಿಯೂ ಕೂಡ ತುಂಬ ಕಲರ್ಸ್ನಲ್ಲಿ ಬರ್ತವೆ. ಹಾಗೆ ಎರಡು ವೆರೈಟಿಯಲ್ಲಿ ಬರ್ತದೆ. ಒಂದು ದೊಡ್ಡ ಜಾತಿಯ ಗಿಡ, ಹಾಗೆಯೇ ಮಿಲಿ ಇಫೋರ್ಬಿಯಾ ಅಂತ ಎರಡು ವೆರೈಟಿಯಲ್ಲಿ ಬರ್ತದೆ. ಇದನ್ನು ಒಂದು ಶೋ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಒಂದು ಸಲ ಹೂವಾದರೆ ತುಂಬ ದಿವಸಗಳ ತನಕ ಹೂವು ಹಾಗೇ ಇರ್ತದೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತದೆ. ಗಿಡದ ತುಂಬೆಲ್ಲ ಹೂವು ತುಂಬಿಕೊಂಡಿರೋದ್ರಿಂದ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಗಿಡ ತುಂಬ ಈಸಿಯಾಗಿ ಬೆಳೆಯಬಹುದಾದ ಗಿಡ ಆದರೂ ಕೂಡ ಕೆಲವೊಮ್ಮೆ ನಾವು ಮಾಡುವ ತಪ್ಪುಗಳಿಂದ ಗಿಡ ಸತ್ತು ಹೋಗ್ತವೆ. ಅದಕ್ಕೋಸ್ಕರ ನಾವು ಈ ಗಿಡವನ್ನು ಬೆಳೆಸುವಾಗ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ನಮ್ಮ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಹೂ ಬರ್ತದೆ. ಹಾಗಾಗಿ ಇಲ್ಲಿ ನಾನು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ. ಇದಕ್ಕೆ ತುಂಬ ಇಂಪಾರ್ಟೆಂಟ್ ಆದ ಒಂದು ಟಿಪ್ಸ್ ಏನಂದರೆ, ಇದಕ್ಕೆ ಡೈರೆಕ್ಟಾಗಿ ಸನ್ಲೈಟ್ ಬೀಳಬೇಕು. ಬೆಳಿಗ್ಗೆಯಿಂದ ಸಂಜೆಯ ತನಕ ಸನ್ಲೈಟ್ ಬಿದ್ದರೆ ಮಾತ್ರ ಈ ಗಿಡದಲ್ಲಿ ಚೆನ್ನಾಗಿ ಹೂ ಬರ್ತದೆ. ನೆರಳಿರುವ ಜಾಗದಲ್ಲಿ ಈ ಗಿಡವನ್ನು ನಾವು ಇಟ್ಕೊಂಡ್ರೆ ಗಿಡ ಚೆನ್ನಾಗಿ ಬೆಳೀತದೆ ಹೊರತು ಹೂ ಬಿಡುವುದಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ಟಿಪ್ಸ್ ಏನಂದರೆ, ಈ ಗಿಡಕ್ಕೆ ನೀರನ್ನು ಯಾವ ಸಮಯದಲ್ಲಿ ಹಾಕಬೇಕು, ಹಾಗೆ ಎಷ್ಟು ನೀರನ್ನು ಹಾಕಬೇಕು ಅಂತ. ನೀರನ್ನು 5-6 ದಿವಸಕ್ಕೊಮ್ಮೆ ನೀರು ಹಾಕಿದರೆ ಸಾಕಾಗ್ತದೆ. ನಾವು ಈ ಗಿಡಕ್ಕೆ ನೀರು ಎಷ್ಟು ಕಡಿಮೆ ಹಾಕ್ತೀವಿ ಅಷ್ಟು ಜಾಸ್ತಿ ಅದರಲ್ಲಿ ಹೂ ಬರ್ತಾ ಇರ್ತದೆ. ನೀವಿಲ್ಲಿ ನೋಡ್ತಾ ಇರಬಹುದು ಗಿಡದ ಬುಡದಲ್ಲಿ ಎಷ್ಟು ಡ್ರೈ ಆಗಿದೆ ಅಂತ. ಇದನ್ನು ನಾನು ಡೈರೆಕ್ಟಾಗಿ ಸನ್ಲೈಟ್ ಬೀಳುವಂತಹ ಪ್ಲೇಸಲ್ಲಿ ಇಟ್ಟಿದ್ದೇನೆ. ಈ ಚಿಕ್ಕ ಚಿಕ್ಕ ಗಿಡಗಳು ನಾನು ಕಟಿಂಗ್ನಿಂದ ಹಾಕಿಕೊಂಡಂತಹ ಗಿಡಗಳು. ಚಿಕ್ಕ ಗಿಡದಲ್ಲಿಯೂ ಕೂಡ ಎಷ್ಟು ಚೆನ್ನಾಗಿ ಹೂ ಬಂದಿದೆ ಅಂತ ನೋಡಿ. ಇದರ ಕಟಿಂಗ್ಗಳನ್ನು ಹಾಕೊಳ್ಳುವಾಗ ಚಿಕ್ಕ ಚಿಕ್ಕ ಬಾಟಲ್ಗಳಲ್ಲಿ ಹಾಗೆಯೇ ಕವರ್ಗಳಲ್ಲಿ ಹಾಕಿ ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆ ಕಟಿಂಗ್ಗಳನ್ನು ಹಾಕ್ಕೊಳ್ಳುವಾಗ ಒಂದು ಪಾಟಲ್ಲಿ ಅಥವಾ ಒಂದು ಕವರ್ನಲ್ಲಿ ಒಂದೇ ಕಟಿಂಗನ್ನು ಹಾಕ್ಕೊಂಡ್ರೆ ಗಿಡ ಚೆನ್ನಾಗಿ ಬರ್ತದೆ. ನೀವಿಲ್ಲಿ ನೋಡ್ತಾ ಇರಬಹುದು, ನಾನು ಒಂದೊಂದು ಕವರಿಗೆ ಒಂದೊಂದೇ ಗಿಡಗಳನ್ನು ಹಾಕಿ ಇಟ್ಕೊಂಡಿದ್ದೀನಿ. ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಒಂದು ಗಿಡದಲ್ಲಿ ಹೂ ಬಿಡಲಿಲ್ಲ, ಯಾಕೆಂದರೆ ಇದು ಸ್ವಲ್ಪ ದೊಡ್ಡ ಜಾತಿಯ ಇಫೋರ್ಬಿಯಾ.
ಈ ಗಿಡವನ್ನು ಮಳೆಗಾಲದಲ್ಲಿ ಸ್ವಲ್ಪ ಕೇರ್ ಮಾಡಬೇಕಾಗುತ್ತೆ. ಮಳೆ ಬರುವಾಗ ಡೈರೆಕ್ಟ್ ಮಳೆ ಬೀಳುವಂತಹ ಪ್ಲೇಸಲ್ಲಿ ಈ ಗಿಡವನ್ನು ಇಟ್ಕೊಳ್ಬಾರ್ದು. ಮಳೆ ಸ್ಟಾರ್ಟ್ ಆದ ಕೂಡಲೇ ಮಳೆ ಬೀಳದೇ ಇರುವ ಪ್ಲೇಸಿಗೆ ಇದನ್ನು ಶಿಫ್ಟ್ ಮಾಡಿ ಇಟ್ಕೊಂಡ್ರೆ ಗಿಡ ತುಂಬ ವರ್ಷಗಳ ತನಕ ಹಾಗೇ ಇರ್ತದೆ, ಹಾಳಾಗುವುದಿಲ್ಲ. ಕಟಿಂಗ್ಸ್ನಿಂದ ಬಂದ ಗಿಡಗಳಲ್ಲಿ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಅದನ್ನು ಸ್ವಲ್ಪ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ನಾನೀಗ ಈ ಗಿಡಗಳನ್ನು ರೀಪಾಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಫೋರ್ಬಿಯ ಗಿಡದ ಕಟಿಂಗ್ಸನ್ನು ಹಾಕುವಾಗ ಯಾವಾಗಲೂ ನಾವು ಆದಷ್ಟು ಬಿಸಿಲು ಬೀಳುವಂತಹ ಟೈಮಲ್ಲಿ, ಅಂದರೆ ಅಕ್ಟೋಬರ್ನಿಂದ ಕಟಿಂಗ್ಸನ್ನು ಹಾಕ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಮಳೆಗಾಲದಲ್ಲಿ ಕಟಿಂಗ್ಸನ್ನು ಹಾಕ್ಕೊಳ್ಳೋದ್ರಿಂದ ಗಿಡಗಳು ಬೇಗ ಕೊಳೆತು ಹೋಗುವಂತಹ ಚಾನ್ಸಸ್ ಇರ್ತದೆ. ಇದರ ಕಟಿಂಗ್ಸ್ಗಳನ್ನು ಹಾಕ್ಕೊಳ್ಳುವಾಗ ನಾವು ಮಣ್ಣು ಮತ್ತು ಮರಳನ್ನು ಸಮ ಪ್ರಮಾಣದಲ್ಲಿ ತಗೊಳ್ಬಹುದು. ಯಾಕೆಂದರೆ ಇದು ಮರಳಿನಲ್ಲಿ ತುಂಬ ಚೆನ್ನಾಗಿ ಈ ಗಿಡ ಬರ್ತದೆ. ಹಾಗಾಗಿ ಮರಳನ್ನು ಮತ್ತು ಮಣ್ಣನ್ನು 50-50 ಆಗಿ ತಗೊಂಡು ಕಟಿಂಗ್ಸನ್ನು ಹಾಕ್ಕೊಳ್ಬಹುದು. ನಾನು ಈ ಕಟಿಂಗ್ಸನ್ನು ಹಾಕುವಂಥ ಟೈಮಲ್ಲಿ ಮಣ್ಣು ಮತ್ತು ಮರಳನ್ನು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಹಾಗಾಗಿ ಮಣ್ಣು ಎಷ್ಟು ಬಿಡಿ ಬಿಡಿಯಾಗಿ ಬರ್ತಾ ಇದೆ, ಹಾಗೆ ಗಿಡನೂ ಕೂಡ ಈಸಿಯಾಗಿ ತೆಗಿಲಿಕ್ಕೆ ಬರ್ತಾ ಇದೆ. ಮಣ್ಣು ಅಂಟು ಅಂಟಾಗಿಲ್ಲ, ನೀವೇ ನೋಡ್ತಾ ಇರಬಹುದು. ಗಿಡ ಚೆನ್ನಾಗಿ ಬಂದ ಮೇಲೆ ಅದನ್ನು ನಾವು ರಿಪಾಟಿಂಗ್ ಮಾಡುವ ಟೈಮಲ್ಲಿ 25% ಆಗುವಷ್ಟು ಮರಳನ್ನು ತಗೊಂಡ್ರೆ ಸಾಕಾಗ್ತದೆ. ಹಾಗೆ 25% ಆಗುವಷ್ಟು ಕಾಂಪೋಸ್ಟ್, ಹಾಗೆಯೇ 50% ಆಗುವಷ್ಟು ಮಣ್ಣನ್ನು ಮಿಕ್ಸ್ ಮಾಡಿ ಈ ಗಿಡವನ್ನು ನೆಟ್ಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಇದಕ್ಕೆ ಜಾಸ್ತಿ ಏನು ಕಾಂಪೋಸ್ಟನ್ನು ಟೈಮ್ ಟೈಮಿಗೆ ಫರ್ಟಿಲೈಸರನ್ನು ಕೊಡುವ ಅವಶ್ಯಕತೆ ಏನಿಲ್ಲ. ತಿಂಗಳಿಗೊಮ್ಮೆ ಯಾವುದಾದ್ರೂ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಕೊಟ್ಟರೆ ಸಾಕಾಗ್ತದೆ. ನಾನಿಲ್ಲಿ ಪಾಟಿಂಗ್ ಮಿಕ್ಸಿಗೆ ಮಣ್ಣು ಹಾಗೆ ಸಗಣಿ ಗೊಬ್ಬರ ಮತ್ತು ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಡ್ರೈನೇಜ್ ಹೋಲ್ ಕರೆಕ್ಟ್ ಆಗಿರುವ ಪಾಟನ್ನೇ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಯಾಕೆಂದರೆ ಇದಕ್ಕೆ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಆದರೂ ಕೂಡ ಗಿಡ ಕೊಳೆತು ಹೋಗ್ತದೆ. ಸೊ ಅದಕ್ಕೋಸ್ಕರ ನಾವು ಈ ಗಿಡವನ್ನು ನೆಡುವಾಗ ಕೋಕೋ ಪಿಟ್ಟನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ಕೋಕೋ ಪಿಟ್ಟನ್ನು ನಾವು ಜಾಸ್ತಿ ಯೂಸ್ ಮಾಡಿಕೊಂಡ್ರೆ ಮಣ್ಣಿನಲ್ಲಿ ತೇವಾಂಶ ಜಾಸ್ತಿಯಾಗಿ ಗಿಡ ಚೆನ್ನಾಗಿ ಬರುವುದಿಲ್ಲ, ಹಾಗೆ ಗಿಡ ಕೊಳೆತು ಹೋಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ನಾನಿಲ್ಲಿ 3 ಗಿಡವನ್ನು ರಿಪಾಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಫೋರ್ಬಿಯ ಗಿಡವನ್ನು ರಿಪಾಟಿಂಗ್ ಮಾಡುವಾಗ ಯಾವತ್ತೂ ನಾವು ಆದಷ್ಟು ಮಣ್ಣಿನ ಪಾಟ್ ಹಾಗೆಯೇ ಸಿಮೆಂಟಿನ ಪಾಟಲ್ಲಿ ನೆಟ್ಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಇಫೋರ್ಬಿಯ ಪ್ಲ್ಯಾಂಟ್ಗೆ ಜಾಸ್ತಿ ಸನ್ಲೈಟ್ ಬೇಕಾಗಿರೋದ್ರಿಂದ ಪ್ಲಾಸ್ಟಿಕ್ ಪಾಟ್ಗಳಲ್ಲಿ ನೆಟ್ಕೊಂಡ್ರೆ ಈ ಪ್ಲಾಸ್ಟಿಕ್ ಪಾಟ್ ಅನ್ನುವಂಥದ್ದು ಬೇಗ ಹಾಳಾಗಿ ಹೋಗ್ತದೆ. ಹಾಗಾಗಿ ನಾವು ವರ್ಷ ವರ್ಷ ರಿಪಾಟಿಂಗ್ ಮಾಡಬೇಕಾಗುತ್ತೆ. ಇಫೋರ್ಬಿಯ ಪ್ಲ್ಯಾಂಟನ್ನು ವರ್ಷ ವರ್ಷ ರೀಪಾಟಿಂಗ್ ಮಾಡುವಂತಹ ಅಗತ್ಯ ಏನಿರುವುದಿಲ್ಲ.
ಅದರ ಬೇರುಗಳು ಜಾಸ್ತಿ ಆಳಕ್ಕೆ ಹೋಗುವುದಿಲ್ಲ. 2-3 ವರ್ಷಕ್ಕೊಮ್ಮೆ ರೀಪಾಟಿಂಗ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಅದಕ್ಕೋಸ್ಕರ ಆದಷ್ಟು ಸಿಮೆಂಟ್ ಪಾಟ್ಗಳಲ್ಲಿ ಹಾಗೆ ಮಣ್ಣಿನ ಪಾಟ್ಗಳಲ್ಲಿ ರೀಪಾಟಿಂಗ್ ಮಾಡಿಕೊಂಡ್ರೆ ಒಳ್ಳೆಯದು. ಈ ಗಿಡ ತುಂಬ ಚಿಕ್ಕದಾಗಿರುವುದರಿಂದ ನಾನು ಈಗ ಸದ್ಯಕ್ಕೆ ಇದನ್ನು ಪ್ಲಾಸ್ಟಿಕ್ ಪಾಟ್ಗಳಲ್ಲಿ ಹಾಕಿರ್ತಿದ್ದೀನಿ. ಹಾಗೆಯೇ ಪ್ಲಾಸ್ಟಿಕ್ ಡಬ್ಬಗಳನ್ನು ಕಟ್ ಮಾಡಿ ಅದರೊಳಗೆ ಹಾಕ್ಕೊಂಡಿರ್ತೀನಿ. ಇನ್ನು ಸ್ವಲ್ಪ ದೊಡ್ಡ ಆದಮೇಲೆ ಒಂದೇ ಸಲ ಅದನ್ನು ರೀಪಾಟಿಂಗ್ ಮಾಡ್ಕೊಳ್ತೀನಿ. ಸಿಮೆಂಟ್ ಪಾಟ್ ಅಥವಾ ಮಣ್ಣಿನ ಪಾಟಿಗೆ ಹಾಕಿಟ್ಕೊಂಡ್ರೆ ಮತ್ತೆ 3ರಿಂದ 4 ವರ್ಷ ಅದನ್ನು ರೀಪಾಟಿಂಗ್ ಮಾಡುವಂತಹ ಅಗತ್ಯ ಬರುವುದಿಲ್ಲ. ಈ ಗಿಡವನ್ನು ನೋಡಿ, ಇದು ಕಟ್ಟಿಂಗ್ಸನ್ನು ಹಾಕಿ 3 ತಿಂಗಳಾಗಿದೆ. ಇದರಲ್ಲಿ ಎಕ್ಸ್ಟ್ರಾ ಬ್ರ್ಯಾಂಚಸ್ಗಳು ಬಂದಿದೆ. ಹಾಗೆಯೇ ಗಿಡದ ಬುಡದಲ್ಲಿ ಮತ್ತೆ ಮತ್ತೆ ಚಿಕ್ಕ ಚಿಕ್ಕ ಗಿಡಗಳು ಹುಟ್ಕೊಳ್ತಾ ಇವೆ. ಇದನ್ನು ಕೂಡ ಈಗ ರಿಪಾಟಿಂಗ್ ಮಾಡ್ಕೊಳ್ತೀನಿ. ರೀಪಾಟಿಂಗ್ ಮಾಡಿದ ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೌಡನ್ ಕಾಂಪೋಸ್ಟನ್ನು ಎಲ್ಲ ಗಿಡಗಳಿಗೂ ಹಾಕಿ ಇಟ್ಟಿರ್ತೀನಿ. ಯಾಕೆಂದರೆ ನಾವು ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿದಾಗ ಆ ಕಾಂಪೋಸ್ಟ್ನಲ್ಲಿರುವ ಪೋಷಕಾಂಶಗಳನ್ನು ಗಿಡಗಳು ಹೀರಿಕೊಳ್ತವೆ. ಈಗ 3 ಗಿಡವನ್ನು ರೀಪಾಟಿಂಗ್ ಮಾಡಿಕೊಂಡಿದ್ದೇನೆ. ಈಗ ಸ್ವಲ್ಪ ನೀರನ್ನು ಹಾಕಿದರೆ ಸಾಕಾಗ್ತದೆ. ಬೇರೆ ಗಿಡಗಳಿಗೆ ಹಾಕುವಷ್ಟು ನೀರನ್ನು ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ. ಸ್ವಲ್ಪ ಮಾತ್ರ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಶೇರ್ ಮಾಡಿ. Thank you for watching.